ಕರ್ನಾಟಕ ಸರ್ಕಾರದ ಕನಸಿನ ಕೂಸಾದ ಇಂದಿರಾ ಕ್ಯಾಂಟೀನ.ಮೇ 27 ಉದ್ಘಾಟನೆ. ಕೊಪ್ಪಳ ಜಿಲ್ಲೆಯ ಕುಕನೂರು ಪಟ್ಟಣದ ಎಪಿಎಂಸಿ ಆವರಣದಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರುವ ಇಂದಿರಾ ಕ್ಯಾಂಟೀನ್ ಇದೇ ಮೇ 27 ದಂದು ಪ್ರಾರಂಭೋತ್ಸವ ನೆರವೇರಿಸಲಾಗುತ್ತದೆ ಎಂದು ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿ ರವೀಂದ್ರ ಬಾಗಲಕೋಟೆ ತಿಳಿಸಿದರು. ಕುಕನೂರು ಪಟ್ಟಣದ ನಿರೀಕ್ಷಣಾ ಮಂದರದಲ್ಲಿ ಶನಿವಾರ ದಿನದಂದು ಕರೆದಿದ್ದ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿ, ಕರ್ನಾಟಕ ಸರ್ಕಾರದ ಕನಸಿನ ಕೂಸಾಗಿರುವ ಇಂದಿರಾ ಕ್ಯಾಂಟೀನ್ ಮೇ 27 ದಂದು ಪ್ರಾರಂಭೋತ್ಸವ ಹಮ್ಮಿಕೊಳ್ಳಲಾಗಿದೆ. ಅತ್ಯಂತ ಕಡಿಮೆ ದರದಲ್ಲಿ ಕುಕನೂರು ಹಾಗೂ ಸುತ್ತಲಿನ ಜನರ ಬಹುದಿನಗಳ ಬೇಡಿಕೆ ಯಾದ ಇಂದಿರಾ ಕ್ಯಾಂಟೀನ್ ಕುಕನೂರು ಗ್ರಾಮದ ಗ್ರಾಮಸ್ಥರಿಗೆ, ಕೂಲಿ ಕಾರ್ಮಿಕರಿಗೆ, ಹಮಾಲರಿಗೆ, ವ್ಯಾಪಾರಸ್ಥರಿಗೆ ಹಸಿದವರ ಪಾಲಿನ ಕಾಮಧೇನು ಇದ್ದಂತೆ ಅತಿ ಕಡಿಮೆ ದರದಲ್ಲಿ ಊಟ ಲಭ್ಯವಾಗುತ್ತಿದ್ದು, ಇದರ ಸದುಪಯೋಗವನ್ನು ಪಡಿಸಿಕೊಳ್ಳಬೇಕು. ಇಂದಿರಾ ಕ್ಯಾಂಟೀನ್ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಜ್ ತಂಗಡಗಿ ಚಾಲನೆ ನೀಡುವರು. ಶಾಸಕ ಬಸವರಾಜ ರಾಯರೆಡ್ಡಿ ಅಧ್ಯಕ್ಷತೆ ವಹಿಸಲಿದ್ದಾರೆ. ಬೆಳಿಗ್ಗೆಯಿಂದ ಮಧ್ಯಾಹ್ನದ ವರೆಗೆ ಕ್ಯಾಂಟೀನ್ ನಿರ್ವಹಣೆ ಇರುತ್ತದೆ. ರಾಯಚೂರಿನ ವೀರಯ್ಯ ಹಿರೇಮಠ ಅವರು ಇಂದಿರಾ ಕ್ಯಾಂಟೀನ್ ಗುತ್ತಿಗೆದಾರರು ಆಗಿದ್ದು, ಸಾರ್ವಜನಿಕರು ಇದನ್ನು ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು. ಪಟ್ಟಣ ಪಂಚಾಯತ್ ಅಧ್ಯಕ್ಷೆ ಲಲಿತಮ್ಮ ಯಡಿಯಾಪುರ, ಉಪಾಧ್ಯಕ್ಷ ಪರಶುರಾಮ್ ಆರಬೆರಳನ್, ಸ್ಥಾಯಿ ಸಮಿತಿ ಅಧ್ಯಕ್ಷ ನೂರ ಅಹ್ಮದ್ ಗುಡಿ ಹಿಂದಲ್, ಸದಸ್ಯರಾದ ರಾಮಣ್ಣ ಬಂಕದಮನಿ, ಯಲ್ಲಪ್ಪ ಕಲ್ಮನಿ, ವೀರಣ್ಣ ಯಲಬುರ್ಗಾ ಇತರರು ಹಾಜರಿದ್ದರು. ವರದಿ ಚೆನ್ನಯ್ಯ ಹಿರೇಮಠ, ಕುಕನೂರ.
4 ಗಂಟೆಗೆ ಕರ್ನಾಟಕ ಸರ್ಕಾರದ ಕನಸಿನ ಕೂಸಾದಂಥ ಇಂದಿರಾ ಕ್ಯಾಂಟೀನ್ ನಮ್ಮ ಕುಕನೂರು ನಗರದಲ್ಲಿ ಎಪಿಎಂಸಿ ಆವರಣದಲ್ಲಿ ಉದ್ಘಾಟನೆ ಆಗ್ತಾ ಇದೆ. ಏನು ಸರ್, ಅದಕ್ಕೆ ಇವತ್ತು ಉದ್ಘಾಟನೆ ಕಾರ್ಯಕ್ರಮಕ್ಕೆ ಸನ್ಮಾನ್ಯ ನಮ್ಮ ಸಚಿವರು ಬರ್ತಾ ಇದ್ದಾರೆ, ಶಿವರಾಜ್ ತಂಗಡಗಿ ಅವರು ಹಾಗೂ ನಮ್ಮ MLA ಸಾಹೇಬರು ಬರ್ತಾ ಇದ್ದಾರೆ ಉದ್ಘಾಟನೆಗೆ. ಅದಕ್ಕೆ ತಾವು ಕೂಡ ಎಲ್ಲರೂ ಬರಬೇಕು. ಅದರದ್ದು ವಿಶೇಷ ಈ ಕಾಂಗ್ರೆಸ್ ಸರ್ಕಾರದ ಕನಸಿನ ಕೂಸಾದಂಥ ಇಂದಿರಾ ಕ್ಯಾಂಟೀನ್ ಏನಿದೆ, ಅದ್ರ ಬಗ್ಗೆ ವ್ಯಾಪಕ ಪ್ರಚಾರ ಮಾಡಬೇಕಂತ ತಮ್ಮಲ್ಲಿ ಕೇಳ್ಬೋದು. ಅತಿ ಕಡಿಮೆ ದರದಲ್ಲಿ ನಮ್ಮ ಕುಕನೂರು ಜನರಿಗೆ ಮತ್ತು ಎಪಿಎಂಸಿ ಕೂಲಿ ಕಾರ್ಮಿಕರಿಗೆ, ಹಮಾಲರಿಗೆ ಅಥವಾ ವ್ಯಾಪಾರಸ್ಥರಿಗೆ, ಅಲ್ಲದೆ ಕುಕನೂರಿನ ಏನು ಸಮಸ್ತ ನಾಗರಿಕರಿಗೆ ಅತಿ ಕಡಿಮೆ ದರದಲ್ಲಿ ಒಳ್ಳೆಯ ಊಟ ಸಿಗ್ತಾ ಇದೆ. ಮೊದಲಿನಂಗೆ 5 ರೂಪಾಯಿ 10 ರೂಪಾಯಿ ಕೂಡ ಟಿಫಿನು ಊಟ ಸಿಗ್ತಾ ಇತ್ತು. ಈಗಲೂ ಕೂಡ ರೇಟ್ ಅದೇ ಮುಂದುವರೆದಿದೆ. ಆದರೆ ಮೆನು ಚೇಂಜ್ ಆಗಿದೆ. ಈಗ ಮೊದಲೆಲ್ಲ ಬರೀ ಪಲಾವು ಇದನ್ನಷ್ಟೇ ಕೊಡ್ತಾಯಿದ್ರು. ಈಗ ರಾಗಿ ಮುದ್ದೆ 7 ದಿವಸಕ್ಕೂ ಕೂಡ ಸಪ್ರೇಟ್ ಸಪ್ರೇಟಾಗಿ ಒಂದಿನ ರಾಗಿ ಮುದ್ದೆ ಕೊಡಬೇಕು, ಒಂದಿನ ಚಪಾತಿ ಕೊಡಬೇಕು, ಒಂದಿನ ಪಲಾವ್ ಕೊಡಬೇಕು, ಒಂದಿನ ರೈಸ್ ಸಾಂಬಾರು ಕೊಡಬೇಕು. ಈ ಥರ ಬೇರೆ ಬೇರೆ ಮೆನು ಮಾಡಿ ಹೊಸ ಮೆನುನ ಇಲ್ಲಿ ಲಾಂಚ್ ಮಾಡ್ತಾ ಇದ್ದೀವಿ. ಎಲ್ಲ ಘನ ಸರ್ಕಾರ, ಕರ್ನಾಟಕ ಸರ್ಕಾರದ ಪೂರ್ತಿ ಏನೇನು ಎಲ್ಲ ನಗರಗಳಲ್ಲೂ ಕೂಡ ಎರಡನೇ ಹಂತದ ಫುಡ್ ಮೆನು ಏನಿದೆ ಅದನ್ನು ಕುಕನೂರಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಅದು ಕೂಡ ರಾಯಚೂರವರಿಗೆ ವೀರಯ್ಯ ಹಿರೇಮಠನವರಿಗೆ ಟೆಂಡರ್ ಆಗಿದೆ, ಡಿಸ್ಟಿಕ್ ಅವರೇ ಇದು ಮಾಡ್ತಾ ಇದ್ದಾರೆ. ಅದು ಕೂಡ ವರ್ಕ್ ಆರ್ಡರ್ ಕೊಟ್ಟಿದ್ದಾರೆ DC ಆಫೀಸ್ನಿಂದ. ಅವರು ಕೂಡ ಇದೇ ಒಂದು 27ರಿಂದ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಆಮೇಲೆ ಎಕ್ಸೆಲ್ ಪ್ರೀ ಕಾಸ್ಟ್ ಅವರು ತೊಗೊಂಬಂದು ಫಿಕ್ಸ್ ಮಾಡಿ ಇಂದಿರಾ ಕ್ಯಾಂಟೀನ್ ರೆಡಿ ಮಾಡಿದ್ದಾರೆ. Excel precast private limited, Bengaluru ಅವ್ರು ಮಾಡಿದ್ದಾರೆ ಕಾಂಟ್ರಾಕ್ಟ್ ಗುತ್ತಿಗೆದಾರರು. ವೀರಯ್ಯ ಹಿರೇಮಠ ಫುಡ್ ಆರ್ಡರ್ ಆಗಿದೆ ಕಾಂಟ್ರಾಕ್ಟರ್.
ಅವನ್ನ ಯಾವಾಗ ಇದು ಮಾಡಿದ್ರು ಸರ್?
ಏನು ಸರ್?
ಇನ್ಸ್ಟಾಲ್ ಯಾವಾಗ ಮಾಡ್ಯಾರ ಸರ್?
ಇನ್ಸ್ಟಾಲ್ ಕಳೆದ ಒಂದು 15 ದಿವಸದಿಂದ ಮಾಡಿದ್ದಾರೆ.
15 ದಿನ ಸರ್. ಸರ್, 3-4 ತಿಂಗಳಾಗಿರ್ಬೋದು.